ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಿಗ್ ಬಾಸ್ನ ಇವತ್ತಿನ ಒಂದು ಪ್ರೋಮೋ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡ್ಕೊಂಡು ಬನ್ನಿ. ಬೆಂಕಿ ಗುರು, ಎಷ್ಟು ಚೆನ್ನಾಗಿದೆ ಪ್ರೋಮೋ ಅಂದ್ರೆ ಮತ್ತೆ ಮತ್ತೆ ನೋಡ್ಬೇಕು, ಅಷ್ಟು ಚೆನ್ನಾಗಿದೆ. ಬೆಂಕಿ ಅಂತಂದ್ರೆ ನಮ್ಮ ಗಿಲ್ಲಿ ಅವರೇ ಬೆಂಕಿ ಹಚ್ಬಿಟ್ಟಿದ್ದಾರೆ ಆ ಒಂದು ಪ್ರೋಮೋದಲ್ಲಿ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಪ್ರೋಮೋ. ಸೊ ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಮೊನ್ನೆ ಒಂದು ವಾರದಿಂದ ನಾವು ಕ್ಯಾಪ್ಟನ್ಸಿ ಓಟಕ್ಕೆ ಯಾರ್ಯಾರು ಸೆಲೆಕ್ಟ್ ಆಗಿದ್ರು ನೋಡಿದೀವಿ. ಧ್ರುವಂತ್ ಅವರು, ಅಭಿಷೇಕ್ ಅವರು, ರಾಶಿಕಾ ಅವರು ಹಾಗೆ ಅಶ್ವಿನಿ ಅವರು ಸೆಲೆಕ್ಟ್ ಆಗಿದ್ರು ಕ್ಯಾಪ್ಟನ್ಸಿ ಓಟಕ್ಕೆ. ಇದಾದ್ಮೇಲೆ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಕೊಡ್ತಾರೆ. ಅದೇನು ಅಂದ್ರೆ, ಅಶ್ವಿನಿ ಅವರ ವಿರುದ್ಧ ಕ್ಯಾಪ್ಟನ್ಸಿ ಓಟವನ್ನ ಆಡೋದಕ್ಕೆ ಅಥವಾ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಒಬ್ರನ್ನ ಮಾತ್ರ ಸೆಲೆಕ್ಟ್ ಮಾಡ್ತೀವಿ, ಅಂದ್ರೆ ಇಬ್ರು ಮಾತ್ರ ಕ್ಯಾಪ್ಟನ್ಸಿ ಓಟದಲ್ಲಿ ಇರ್ತಾರೆ, ಅದು ಮನೆಯವರ ನಿರ್ಧಾರ ಆಗಿರುತ್ತೆ ಅಂತ ಹೇಳಿದ್ರು. ಸೊ ಇದರ ಪ್ರಕಾರ ಇಲ್ಲಿ ಅಶ್ವಿನಿ ಅವರು, ಅಭಿಷೇಕ್ ಅವರು ಮಾತ್ರ ಕ್ಯಾಪ್ಟನ್ಸಿ ಓಟದಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ. ಆಕ್ಚುಲ್ ಆಗಿ ಹೇಳ್ಬೇಕಾದ್ರೆ ಇವ್ರ ಇಬ್ಬರಿಗಿಂತಾನು ರಾಶಿಕಾ ಮತ್ತೆ ಧ್ರುವಂತ್ ತುಂಬಾನೇ ಒಂದು ಡಿಸರ್ವ್ ಇದ್ರು ಅಂತ ಹೇಳ್ಬೋದು. ಯಾಕೆಂದ್ರೆ ಕಳೆದ ಒಂದು ವಾರದಿಂದ ರಾಶಿಕಾ ಅವರು ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಅಷ್ಟೇ ಅಲ್ಲದೆ ಧ್ರುವಂತ್ ಅವರಿಗೆ ಕೊಟ್ಟಂತ ಎರಡೂ ಆಟವನ್ನ ಅವರು ಗೆಲ್ಸಿ ಕೊಟ್ಟಿದ್ರು. ತುಂಬಾ ಚೆನ್ನಾಗಿ ಆಟವನ್ನ ಆಡಿದ್ರು ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಮನೆಯವರ ಲೆಕ್ಕಾಚಾರ ಹೇಗಿತ್ತೋ ಗೊತ್ತಿಲ್ಲ, ಇಲ್ಲಿ ಅಶ್ವಿನಿ ಅವರು ಹಾಗೆ ಅಭಿಷೇಕ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಈಗ ಅಶ್ವಿನಿ ಹಾಗೆ ಅಭಿಷೇಕ್ ಇವರಿಬ್ಬರಲ್ಲಿ ಒಬ್ರನ್ನ ಮಾತ್ರ ಕ್ಯಾಪ್ಟನ್ ಆಗಿ, ಅಂದ್ರೆ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡ್ಬೇಕು. ಈ ಒಂದು ಆಯ್ಕೆ ಪ್ರಕ್ರಿಯೆ ಹೇಗಿದೆ ಅಂತಂದ್ರೆ, ಸೊ ಇಲ್ಲಿ ಅಶ್ವಿನಿ ಅವರಾಗ್ಲಿ ಅಭಿಷೇಕ್ ಅವರಾಗ್ಲಿ ಒಂದು ಚೇರ್ ಮೇಲೆ ಕೂತಿರ್ತಾರೆ. ಆಪೋಸಿಟ್ ಅಲ್ಲಿ ಮತ್ತೊಬ್ಬ ಕಂಟೆಸ್ಟೆಂಟ್ ಬಂದು ಅವರನ್ನ ಡಿಸ್ಟ್ರಾಕ್ಟ್ ಮಾಡ್ಬೇಕು. ಸೊ ಯಾವ್ದಕ್ಕೆ ಡಿಸ್ಟ್ರಾಕ್ಟ್ ಮಾಡ್ಬೇಕು ಅಂದ್ರೆ, ಕೂತಂತಹ ವ್ಯಕ್ತಿ ಅಂದ್ರೆ ಕ್ಯಾಪ್ಟನ್ಸಿ ಓಟದಲ್ಲಿರುವಂತಹ ವ್ಯಕ್ತಿ ಹನ್ನೆರಡು ನಿಮಿಷವನ್ನ ಕೌಂಟ್ ಮಾಡ್ಬೇಕು. ಮನ್ಸಲ್ಲೇ ಎಷ್ಟು ನಿಮಿಷ ಆಯ್ತು, ಹನ್ನೆರಡು ನಿಮಿಷದವರೆಗೂ ಆ ಚೇರ್ ಮೇಲೆ ಕುತ್ಕೋಬೇಕು. ಅವ್ರ ಮೈಂಡಲ್ಲೇ ಥಿಂಕ್ ಮಾಡ್ಬೇಕು ಹನ್ನೆರಡು ನಿಮಿಷ ಎಲ್ಲಿವರೆಗೆ ಆಗುತ್ತೆ ಅಂತ. ಸೊ ಹನ್ನೆರಡು ನಿಮಿಷ ಅಥವಾ ಅದರ ಸಮೀಪ ಇದ್ದಾಗ ಬೆಲ್ಲನ್ನ ಹೊಡೆದ್ರೆ ಅವರು ಮನೆಯ ಕ್ಯಾಪ್ಟನ್ ಆಗ್ತಾರೆ. ಈ ಒಂದು ಪ್ರಕ್ರಿಯೆಯಲ್ಲಿ ಅಶ್ವಿನಿ ಅಭಿಷೇಕ್ ಕೂತಿದ್ದಾರೆ. ಹಾಗೆ ಮನೆಯ ಸ್ಪರ್ಧಿಗಳು ಒಬ್ಬೊಬ್ಬರಾಗೆ ಬಂದು ಅವರನ್ನ ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಆ ನಿಮಿಷದ ಹನ್ನೆರಡು ನಿಮಿಷದ ಹತ್ತತ್ರ ಬರ್ದೇ ಇರೋ ಹಾಗೆ ಅವರನ್ನ ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ರಕ್ಷಿತಾ ಅವರು ಅಭಿಷೇಕ್ ಅವರನ್ನ ಡಿಸ್ಟ್ರಾಕ್ಟ್ ಮಾಡ್ತಿದ್ರು. ಒಂಬತ್ತು, ಹತ್ತು, ತೊಂಬತ್ತೊಂದು ಈ ತರ ನಂಬರ್ಗಳನ್ನ ಹೇಳಿ ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಅಶ್ವಿನಿ ಅವರನ್ನ ಡಿಸ್ಟ್ರಾಕ್ಟ್ ಮಾಡಕ್ಕೆ ಹೋಗಿರುವಂತಹ ನಮ್ಮ ಗಿಲ್ಲಿ ಮಾತ್ರ ಬೆಂಕಿ ಗುರು.
ಅವ್ರಿಗೆ ಏನ್ ಮಾತಾಡಿದ್ರು ಗೊತ್ತಾ? ಒಂದ್ ವಾರದಿಂದ ಅಶ್ವಿನಿ ಅವರು ಏನೇನ್ ಮಾಡಿದ್ರು ಅಲ್ವಾ, ಏನೇನ್ ಮಾತಾಡಿದ್ರು ಅದನ್ನೆಲ್ಲ ಅಲ್ಲಿ ಹೇಳ್ತಾ ಇದ್ದಾರೆ. ಅದೇನು ಅಂದ್ರೆ, ನಿನ್ನೆ ಎಪಿಸೋಡಲ್ಲಿ ನೀವು ನೋಡಿರ್ಬಹುದು, ರಘು ಅವ್ರಿಗೆ ಅಶ್ವಿನಿ ಅವ್ರಿಗೆ ಒಂದು ವಾರ್ ನಡೆದಿತ್ತು. ಸೊ ಅದರಲ್ಲಿ ಅಶ್ವಿನಿ ಅಂತ ಕರೆದಿದ್ದಕ್ಕೆ ಹೋಗಿ ಬನ್ ಹೋಗಿ ಬನ್ನಿ ಅಂತಾನೇ ಕರಿಬೇಕಂತೆ, ಅಶ್ವಿನಿ ಅವರೇ ಹೋಗಿ ಬನ್ನಿ ಅಂತ. ಆ ರೀತಿ ಕರೆದಿಲ್ಲ ಅನ್ನೋದಕ್ಕೆ ಊಟ ಮಾಡದೆ ಉಪವಾಸ ಸತ್ಯಾಗ್ರಹ ಮಾಡಿದವರು ಈ ಅಶ್ವಿನಿ ಅವರು. ಅದಷ್ಟೇ ಅಲ್ಲದೆ ನನ್ನ ವ್ಯಕ್ತಿತ್ವಕ್ಕೆ ಕುಂದ್ ಬಂದಿದೆ, ಕೊರತೆ ಬಂದಿದೆ, ಧಕ್ಕೆ ಬಂದಿದೆ, ನಾನು ಮನೆಯಿಂದ ಆಚೆ ಹೋಗ್ತೀನಿ ಅಂತ ಹತ್ಕೊಂಡು ಹೈಡ್ರಾಮಾ ಮಾಡಿದವರು ಅಶ್ವಿನಿ ಅವರೇ. ಅದಕ್ಕೆ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ನೀವು ಈ ತರ ಎಲ್ಲ ಮಾಡಿದ್ರಲ್ವಾ ಮನೆಗೆ ಹೋಗ್ತೀನಿ ಅಂತ, ಯಾರು ಹಿಡ್ಕೊಂಡಿದ್ರು ನಿಮ್ಮನ್ನ? ಮನೆಗೆ ಹೋಗ್ಬೇಕು ತಾನೇ, ಯಾಕಿದ್ದೀರಾ? ಅದಷ್ಟೇ ಅಲ್ಲದೆ ನಿಮ್ಮ ಹೆಸರು ಅಶ್ವಿನಿ, ನಿಮ್ಮ ಹೆಸರು ಅಶ್ವಿನಿ ಅಂದ್ಮೇಲೆ ಅಶ್ವಿನಿ ಅಂತಾನೆ ಕರಿಬೇಕು ತಾನೇ. ನಿಮ್ಮ ಇನ್ಸಿಲ್ ಏನಾದ್ರು ಎ ಅಂತ ಇದ್ದಿದ್ರೆ ಎ ಅಶ್ವಿನಿ ಮೇಡಮ್ ಅಂತಾನೆ ಕರಿಬೇಕು ತಾನೆ ಅಂತ ಹೇಳಿ ಇಲ್ಲಿ ತುಂಬಾನೇ ಟ್ರಿಗರ್ ಆಗಿ ಅವರನ್ನ ಟಾರ್ಗೆಟ್ ಮಾಡಿ ಅವರ ಒಂದು ಮೈಂಡನ್ನ ಸೊ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಅಶ್ವಿನಿ ಅವರನ್ನ ಗಿಲ್ಲಿಯವರು ಡಿಸ್ಟ್ರಾಕ್ಟ್ ಮಾಡುವಾಗ ಹಿಂದೆ ಕೂತಂತಹ ಧ್ರುವಂತ್ ಅವ್ರನ್ನು ಕೂಡ ನೀವು ಗಮನಿಸ್ಬೋದು, ತುಂಬಾನೇ ಎಂಜಾಯ್ ಮಾಡ್ತಿದ್ದಾರೆ. ಯಾಕೆಂದ್ರೆ ಮನೆಯವ್ರಿಗೆಲ್ಲರಿಗೂ ಗೊತ್ತು ಅಶ್ವಿನಿ ಅವರು ಹೇಗೆ ಅಂತ ಹೇಳಿ. ಅಶ್ವಿನಿ ಅವ್ರಿಗೆ ಬಕೆಟ್ ಹಿಡ್ಕೊಂಡಿರೋದು ಜಾನ್ವಿ ಅವರು ಅಷ್ಟೇ. ಸರಿ ತಪ್ಪು ಯಾವ್ದನ್ನೂ ಗಮನಿಸದೆ ಎಲ್ಲಾ ಅಶ್ವಿನಿ ಅವ್ರು ಮಾಡಿದ್ದು ಸರಿ ಅಂತಾನೆ ಹೇಳ್ತಾರೆ. ಅದಷ್ಟೇ ಅಲ್ಲದೆ ರಘು ಅವರು ಸೊ ನಿನ್ನೆ ಒಂದು ವಾರ್ ನಡೆದಾಗ ಅಶ್ವಿನಿ ಹೋಗು ಬಾ ಅಂದಿದ್ದೇ ಇವರಿಗೆ ದೊಡ್ಡ ಟ್ರಿಗರ್ ಆಗ್ಬಿಡ್ತು. ಹಾಗಾಗಿ ನಿಮ್ಗೆ ಅಶ್ವಿನಿ ಅಂತ ಕರೀದೆ ಏನಂತ ಕರಿಬೇಕು? ರಘು ಅವರು ಅಶ್ವಿನಿ ಅಂತ ನಿಮ್ ಹೆಸರು ಇರೋದ್ರಿಂದ ಅಶ್ವಿನಿ ಅಂತ ಕರೀತಾರೆ, ಅದನ್ನ ಬಿಟ್ಟು ಅಶು ಅಂತ ಕರೆಯೋದಕ್ಕಾಗತ್ತಾ ಅಂತ ಹೇಳಿ ಮಾತಾಡ್ತಾ ಇದ್ದಾರೆ. ಆಗ ಅಶ್ವಿನಿ ಅವರು, ನಿನ್ನ ಆಟ ಬೇರೆಯವ್ರ ಹತ್ರ ಇಟ್ಕೊ, ನನ್ನ ಹತ್ರ ಅಲ್ಲ, ನಿನ್ನಂಥವ್ರನ್ನ ನಾನ್ ಬೇಜಾನ್ ಜನ ನೋಡ್ಬಿಟ್ಟಿದ್ದೀನಿ ಅಂತಾರೆ. ಆಗ ನಮ್ಮ ಗಿಲ್ಲಿಯವರು, ನೀವು ತುಂಬಾ ಜನ ನನ್ನಂಥವ್ರನ್ನ ನೋಡಿರ್ಬೋದು, ಆದ್ರೆ ನನ್ನನ್ನಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಈ ಸೀಸನ್ ಈಗ ಈ ರೀತಿಯಾಗಿ ಹೋಗ್ತಾ ಇರೋದು ಅವರಿಂದ ಅಂತಾನೆ ಹೇಳ್ಬೋದು. ಅವರಿಂದಾನೇ ಸುಮಾರಷ್ಟು ಜನ ಬಿಗ್ ಬಾಸ್ ಅನ್ನ ನೋಡ್ತಿರೋದು ಅಂತ ಹೇಳ್ಬೋದು. ಅಷ್ಟೇ ದಿಮಾಕಲ್ಲಿ ನಮ್ಮ ಅಶ್ವಿನಿ ಅವರು ಕಾಲ್ ಮೇಲೆ ಕಾಲ್ ಹಾಕೊಂಡು ಒಂದು ಆಟಿಟ್ಯೂಡ್ ಅನ್ನ ತೋರಿಸ್ತಾರೆ. ಅದೇ ರೀತಿ ನಮ್ಮ ಗಿಲ್ಲಿಯವರು ಕೂಡ ಕಾಲ್ ಮೇಲೆ ಕಾಲ್ ಹಾಕೊಳ್ಳೋದಲ್ದೆ ಅದ ಕಾಲ್ ಎರಡನ್ನು ಟೇಬಲ್ ಮೇಲೆ ಇಟ್ಟು ಇನ್ನ ಆಟಿಟ್ಯೂಡ್ ತೋರಿಸ್ತಾರೆ. ನೋಡೋಣ ಇವರಿಬ್ರಲ್ಲಿ ಯಾರು ಡಿಸ್ಟ್ರಾಕ್ಟ್ ಆಗ್ತಾರೆ, ಅಭಿಷೇಕ್ ಹಾಗೆ ಅಶ್ವಿನಿಯಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ. ಇಲ್ಲಿ ಬೆಲ್ ಹೊಡೆದಿದ್ ನೋಡಿದ್ರೆ ಅಭಿಷೇಕ್ ಅವರು ಕ್ಯಾಪ್ಟನ್ ಆಗಿರ್ಬೋದು ಅನ್ಕೊಂತೀನಿ. ಕ್ಯಾಪ್ಟನ್ ಆಗಿ ಅಭಿಷೇಕ್ ಅವರೇ ಆಗ್ಲಿ ಅನ್ನೋದು ಎಲ್ಲರ ಆಶಯ ಕೂಡ. ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಮತ್ತೆ ಹೊಸ ಬ್ಲಾಗ್ ಅಲ್ಲಿ ಸಿಗುವ. ಬಾಯ್ ಬಾಯ್.